ಆಯ್ತು, ಈಗ
ನಾನು ಹೇಳಕ್ ಹೋಗಲ್ಲ.
ಬರೀ ಯೋಜನೆಗಳ ಬಗ್ಗೆ ಹೇಳ್ಕೊಂಡು ಹೋಗಿದ್ದೀರಾ.
ಯಾಕಂತಂದ್ರೆ
ಸರ್ಕಾರದ ಖಜಾನೆ ದುಡ್ಡು ಕೊಡ್ಲಿಕ್ಕೆ
ಅಶ್ವಥ್
ನೀವು ಕೇಂದ್ರ
ಯಾರು ಬೇಕಾದ್ರೂ ಮಾಡ್ಬೋದು.
ಅವರೇ ಚರ್ಚೆ ಬೇಡ, ಕೂತ್ಕೊಳ್ಳಿ.
ಆ ರೀತಿ ಒಬ್ಬ ಆಡಳಿತಗಾರ, ಒಬ್ಬ ಪ್ರಧಾನ ಮಂತ್ರಿ ಅಥವಾ
ಸರ್ಕಾರ ಕೊಡೋದನ್ನ ವ್ಯಕ್ತಿ ಪೂಜೆ ಮಾಡ್ತೀರಿ ನೀವು.
ಅಶ್ವಥ್
ಒಬ್ಬ
ನಾನು ವ್ಯಕ್ತಿ ಪೂಜೆ
ಅವರೇ
ಮುಖ್ಯಮಂತ್ರಿ
ಮಾಡಲ್ಲ.
ರಿಪ್ಲೈ ಕೊಡಿ, ಮಾತಾಡಬೇಡಿ.
ಗ್ಯಾರಂಟಿ, ನನ್ನ ವ್ಯಕ್ತಿತ್ವ, ನನ್ನ ಆಡಳಿತ ಗ್ಯಾರಂಟಿ.
ಬಿಜೆಪಿ.
ಈ ಭಾಷೆನ ನೀವು ಯಾವತ್ತೂ ಬಳಕೆ ಆಗಿಲ್ಲ.
ಅಶ್ವಥ್ ಅವರೇ, ಅಶ್ವಥ್ ಅವರೇ, ಯಾಕೆ ಮಾತಾಡಿ ಕೂತ್ಕೊಳ್ಳಿ ಅವರು.
ಅಧ್ಯಕ್ಷರೇ, ತಾವು ದಯವಿಟ್ಟು ಅವರು ಮಾತಾಡುವಾಗ ಮಾನ್ಯ ಮುಖ್ಯಮಂತ್ರಿಗಳ ಮಧ್ಯೆ ಮಾತಾಡ್ಲಿಲ್ಲ, ಅವರ ಲಯ ತಪ್ಪು ಅಂತ ಆಗ್ಬಾರ್ದು.
ಯಾಕೆ ಈ ರೀತಿ ಅದ್ದರ್ಬೇಕು ಅವರು?
ಮುಖ್ಯಮಂತ್ರಿಗಳು ಮಾತಾಡೋದಕ್ಕಾದ್ರೂ ತಾವು
ಆದ್ರೆ ಕೃಷ್ಣ ಬೈರೇಗೌಡರು
ಯಾಕೆ ನೀವು ಮತ್ತೆ ಮತ್ತೆ
ಅವಕಾಶ ಮಾಡಿಕೊಡಿ ದಯವಿಟ್ಟು.
ಮಾತ್ರ ಯಾರು ಮಾತಾಡಿದ್ರು ಭಯ ಆಗ್ತಾರೆ, ಯಾರು ಮಾತಾಡಿದ್ರು ಅವ್ರು ಭಯ ಆಗ್ತಾರೆ.
ಮಾತಾಡ್ತೀರಿ? ಆಯ್ತು ಆಯ್ತು
ನೀವು
ನೀವು ನಮ್ಮ ಪ್ರತಿಪಕ್ಷ ನಾಯಕರು, ನಾವೇನಾರು
ಆಯ್ತು, ಅಶ್ವಥ್ ಅವ್ರೆ ಯಾಕೆ ಮಾತಾಡ್ಬೇಕು
ಬಾಯಿ ಹಾಕೋ ಶೂರರು, ನೀವು ಬಾಯಿ ಹಾಕೋದೇ ನಿಮ್ ಉದ್ಯೋಗ ಆಗಿದೆ, ಬಾಯಿ ಹಾಕೋದೇ
ಮಾತಾಡ್ತೀವಿ, ನೀವು ಎಷ್ಟು ಸಲ ಭಯ ಆಗ್ತೀರಾ? ನಾವು ಗೌರವದಿಂದ ನಮ್ಮ ಮುಖ್ಯಮಂತ್ರಿಗಳನ್ನ
ನೋಡಿ?
ನಿಮ್ ಉದ್ಯೋಗ ಆಗಿದೆ.
ಮಾತಾಡಿಸಿ
ಅಶ್ವಥ್ ಅವರೇ,
ಹೌದು, ನೀವ್
ಪರ್ಮಿಷನ್ ತಗೊಂಡು ನಾವು ಮಾತಾಡಿದ್ವಿ.
ನೋಡಿ, ರಿಪ್ಲೈ ಆಗೋ ತನಕ ಯಾರು
ಹೇಳಿದ್ದೆ
ನೀವೇನ್ ಹಾಗೇನ್ ಕೇಳಲ್ವಲ್ಲ.
ರಿಪ್ಲೈ ಆಗೋ ತನಕ ಯಾರು ಮಾತಾಡ್ಬೇಕು?
ಸ್ವಾಮಿ ಮುಖ್ಯಮಂತ್ರಿ
ದಿನ ಕೂತ್ಕೊಳ್ಳಿ
ನೀವು
ಅಧ್ಯಕ್ಷರೇ,
ದಿನಕರ್.
ಸುಮ್ಮನೆ ಅಟ್ಯಾಕ್.
ಇವರಿಗೆ ನಾವು ಬಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಅಶ್ವಥ್ ಅವರೇ, ದಿನಕರ್ ಕೂತ್ಕೊಳ್ಳಿ.
ನೀವು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ತಾವು ಸಭಾಧ್ಯಕ್ಷರು, ತಮ್ಮ ಜವಾಬ್ದಾರಿ.
ಆಯ್ತು ಆಯ್ತು, ಈಗ ಸಮಾಧಾನ ಕೂತ್ಕೊಳ್ಳಿ ಎಲ್ಲರೂ. ಮುಖ್ಯಮಂತ್ರಿ ಮುಂದುವರಿಸಿ. ಮುಖ್ಯಮಂತ್ರಿ
ಮಾನ್ಯ ಅಧ್ಯಕ್ಷರೇ, ಈ ಬಿಜೆಪಿಯವರು ಮೋದಿಯವರನ್ನ, ಪ್ರಧಾನಮಂತ್ರಿಗಳನ್ನ ವ್ಯಕ್ತಿ ಪೂಜೆ ಮಾಡ್ತಕ್ಕಂಥದನ್ನ ಕಲ್ತ್ಕೊಂಡಿದ್ದಾರೆ, ಅದನ್ನೇ ಮಾಡ್ತಾ ಇದ್ದಾರೆ.
ಯಾರು ಕೂತ್ಕೊಳ್ಳಿ, ಮಾತಾಡಬೇಡಿ.
ನಾವು ವ್ಯಕ್ತಿ ಪೂಜೆಯನ್ನ ಮಾಡಕ್ ಹೋಗಲ್ಲ.
ಯಾಕೆ ಮಾತಾಡ್ತೀರಿ? ಅಲ್ಲಿ ಯಾರು ಮಾತಾಡ್ಬೇಡಿ, ಇಲ್ಲಿ ಯಾರು ರಿಯಾಕ್ಷನ್ ಕೊಡಬೇಡಿ, ಯಾರು ಈಗ ರಿಯಾಕ್ಷನ್ ಕೊಡ್ಬೇಡಿ.
ಆದ್ರಿಂದ ಸಿದ್ದರಾಮಯ್ಯನ ಗ್ಯಾರಂಟಿ ಅಂತ ಹೇಳ್ಕೊಳಕ್ ಬರಲ್ಲ.
Don't react.
ನೀವು ಕೂತ್ಕೊಳ್ರಿಯಪ್ಪ.
ಶುರು ಮಾಡಿದ್ದೇ ಕಾಂಗ್ರೆಸ್ ಅವರು.
ಆಯ್ತು ಸುರೇಶ್ ಕುಮಾರ್.
ದೇವಕಾಂತ ಬರುವ ಅಂತ ಒಬ್ರಿದ್ರು. ನೀವು ಆ ಕಾಂಗ್ರೆಸ್ ಅಲ್ಲಿ ಇರ್ಲಿಲ್ಲ, ನೀವು ಅವಾಗ ಕಾಂಗ್ರೆಸ್ ಅಲ್ಲಿ ಇರಲಿಲ್ಲ, ನಮ್ ಜೊತೆ ವಿರೋಧ ಬಣದಲ್ಲಿ ಇದ್ರಿ. ಅವ್ರೊಂದ್ ಮಾತು ಹೇಳಿದ್ರು, Indira is India, India is Indira ಅಂತ. ಅದಕ್ಕಿಂತ ವ್ಯಕ್ತಿ ಪೂಜೆ ಬೇಕಾ ಸ್ವಾಮಿ?
ಆಯ್ತು
ಆಯ್ತು
ಅದಕ್ಕಿಂತ ವ್ಯಕ್ತಿ ಪೂಜೆ
ಆಯ್ತು ಸುರೇಶ್ ಕುಮಾರ್,
ಆಯ್ತು
ಬೇಕಾ?
ಆಯ್ತು, ಚರ್ಚೆ ಬೇಡ ಈಗ.
ಆಯ್ತು, ಆಯ್ತು, ಕೂತ್ಕೊಳ್ಳಿ ಸುರೇಶ್ ಅವರೇ. ಸುರೇಶ್ ಅವರು ನಿಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳ್ಕೊಂಡಿರೋದು, ಭಾರತೀಯ ಜನತಾ ಪಕ್ಷದ ಮ್ಯಾನಿಫೆಸ್ಟೋ ಈ 2024ರಲ್ಲಿ ಹೇಳ್ಕೊಂಡಿರೋದು ನೀವು.
ಮಂತರ್
ಈಗ ಯಾವ ಯೋಜನೆಗಳನ್ನ ನೀವು ಟೀಕೆ ಮಾಡಿದ್ರಿ, ವಿರೋಧ ಮಾಡಿದ್ರಿ, ಅವನ್ನೇ ಕಾಪಿ ಮಾಡಿಬಿಟ್ಟಿದಾರಲ್ಲ ಈಗ ಅನೇಕ ರಾಜ್ಯಗಳು. ಈಗ ದಿಲ್ಲಿ, ಮಧ್ಯಪ್ರದೇಶ, ರಾಜಸ್ಥಾನ್, ಹರಿಯಾಣ, ಮಹಾರಾಷ್ಟ್ರ ಎಲ್ಲ ಕಾಪಿ ಮಾಡ್ಬಿಟ್ಟಿದ್ದೀರಿ ಈಗ.
ಯಾರು ಮಾತಾಡಬೇಡಿ.
ಅಲ್ಲ ಸರ್, ಇದು ಆಪದ ಯೋಜನೆ ನೀವು ಕಾಪಿ ಹೊಡೆದ್ರಿ.
ಬೆಲ್ಲದ್
ಅದಾದ್ಮೇಲೆ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಗ್ಯಾರಂಟಿ ಕೊಡ್ಬೇಕಲ್ಲ.
ಇಲ್ಲ, ನಾನು
ಪ್ರತಿಯೊಂದು ಉತ್ತರ ಕೊಡು.
10 ಕೆಜಿ ರೈಸು ಅಕ್ಕಿ ಅಂತ
ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ,
ಬೆಲ್ಲದವ್ರೆ,
ಹೇಳಿದ್ದೀರಿ,
ಈಲ್ಡ್ ಆಗಿಲ್ಲ ರೀ,
ಅನಗತ್ಯ ಮಾತಾಡಬೇಡಿ ಅವ್ರೆ.
1 ಕೆಜಿ ರೈಸ್ ಕೊಡ್ಲಿಲ್ಲ, 1 ಕೆಜಿ
ನಾನು ಈಲ್ಡ್ ಆಗಿಲ್ಲ.
ಬೆಲ್ಲದ್ ನೋಡಿ, ಈ ರೀತಿ ನೀವು ಮುಖ್ಯ ಮಾತಾಡುವಾಗ ಬೆಲ್ಲದವ್ರೆ ಅವರು ಯಾಕೆ ಮಾತಾಡುವಾಗ ಪ್ರತಿಯೊಂದಕ್ಕೆ ಏನ್ ಉತ್ತರ
ಅಕ್ಕಿ ಕೊಡ್ಲಿಲ್ಲ ಪಾಪ. ಅದಕ್ಕ ನಮ್ಮ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಮತ್ತೆ ನಿಮ್ ಗ್ಯಾರಂಟಿ ನಡುವೆ ಅದೇ ಫರಕ್. ಮೋದಿ ಅವ್ರು ಏನ್ ಹೇಳ್ತಾರ ಅದು ಗ್ಯಾರಂಟಿ 100%
ಎಲ್ಲಿ ಕೊಟ್ಟಿದ್ದೀವಿ ಸರ್,
ನೋಡಿ ಬೆಲ್ಲದವ್ರೆ,
ಇಂಪ್ಲಿಮೆಂಟ್.
ಅದೆಲ್ಲ ಅಭಿವೃದ್ಧಿ ಆಗ್ತಾ ಇದೆ.
ನೀವೆಲ್ಲ
ಇಲ್ಲಿ ಕೊಟ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ.
ನಿಮ್ದು 10 ಕೆಜಿ ಅಂತ ಹೇಳಿದ್ರಿ, ಎಲ್ಲಿ 1 ಕೆಜಿನ ಕೊಡ್ಲಿಲ್ಲ. ಮೋದಿದ ಅಕ್ಕಿ ತಗೊಂಡು ಜನರಿಗೆ ಕೊಟ್ಟು.
ಅಲ್ಲ, ಬೆಲ್ಲದವರ ಮಹಾರಾಷ್ಟ್ರದಾಗ ಮಹಿಳಾ ಸಮ್ಮಾನು, ಮಹಿಳಾ ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬಹನು, ಆಮೇಲೆ ಮೊನ್ನೆ ದೆಹಲಿಯಲ್ಲಿ ಮಹಿಳಾ ಸಮ್ಮಾನು, ಯಾರ್ ಕಾಪಿ ಇವೆಲ್ಲ?
ಮಂತ್ರಿ ಅವರೇ, ಯಾರು ನೀವು ಯಾಕೆ ರಿಪ್ಲೈ ಕೊಡ್ತೀರಿ, ಇಂಪಾರ್ಟೆನ್ಸ್ ಕೊಡ್ತೀರಿ? ಎಂ ಪಾಟೀಲ್ ಅವರೇ, ಯಾರು ಈ ಕಡೆ ರಿಯಾಕ್ಷನ್ ಮಾಡಬೇಡಿ.
ಅಲ್ಲ, ಇಲ್ಲಿ ಏನು
ಹೇಳತ್ತೀವಿ ನಾವು.
ಪ್ರಾಪರ್ ಆಗಿಲ್ಲ ಸರ್.
ಬೆಲ್ಲದ್
ಇದು ಗ್ಯಾರಂಟಿ ಅಲ್ಲ
ಎಲ್ಲ ಕಡೆಯಲ್ಲಿ ಅಭಿವೃದ್ಧಿಗೆ ದುಡ್ಡು
ನೀವು ಯಾಕೆ
ಇದು.
ಕೊಡ್ತಾ ಇದಾರೆ, ಇಲ್ಲಿ.
ಮಾತಾಡ್ತೀರಿ ಇವ್ರೆ?
ವಿರೋಧ
ಅಷ್ಟು ಕೂತ್ಕೊಳ್ಳಿ, ಕುಸುರಾವ್ ಕೂತ್ಕೊಳ್ಳಿ.
ಮಾಡಾಗಿದ್ರೆ ಯಾಕೆ ಕಾಪಿ ಮಾಡಬೇಕಾಗಿತ್ತು?
ಈ ಕಡೆ ಯಾರು ರಿಯಾಕ್ಷನ್ ಮಾಡ್ಬೇಡಿ. MB Patil ಮಿನಿಸ್ಟರ್ ಅವರೇ, ನೀವು ಯಾಕೆ ರಿಯಾಕ್ಷನ್ ಮಾಡ್ತೀರಿ ಇಲ್ಲಿಂದ?
ಯಾಕೆ ಕಾಪಿ ಮಾಡಬೇಕಾಗಿತ್ತು?
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕು, ಎಲ್ಲರೂ ಸುಮ್
ಸರ್, ಯಾಕಂದ್ರ
ಆಯ್ತು, ನೀವು ಯಾಕೆ
ಕೂಡ
ಗ್ಯಾರಂಟಿ ಬಗ್ಗೆ ವಿರೋಧ ಇಲ್ಲ,
ಮಾತಾಡ್ತೀರಿ?
ಈಗಾದ್ರೆ ನಾನು ಎದ್ದೋಗ್ತೀನರಿ,
ಆದ್ರ ಅಭಿವೃದ್ಧಿಗೆ ದುಡ್ಡು ಕೊಡ್ತಾ ಇಲ್ಲಲ್ಲ, ಅದ್ರ ವಿರೋಧ.
ಬೆಲ್ಲದವ್ರೆ, ಬೆಲ್ಲದ್ ನೀವು ಒಂದಾಗಿ ಸುಮ್ಮನೆ ಕೂತ್ಕೊಳ್ಬೇಕು, ಇಲ್ಲದೆ ಹೊರಗೆ ಆಗೋದು ಕೂತ್ಕೊಳ್ಳಿ.
ಕೂತ್ಕೊಳ್ರಿ. ಸುಮ್ಮನೆ ನೀವು ಮಾತಾಡ್ಬೇಕು ಅಂತ ಮಾತಾಡಕ್ಕಾದ್ರೆ ನಾನು ಯಾಕೆ ಉತ್ತರ ಕೊಡ್ಬೇಕು?
ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ? ಪ್ರತಿಯೊಂದು ಯಾರಿಗೂ ಮಾತ್ರ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡಬಹುದು. ಯಾರು ಮಾತಾಡುವಾಗ ಕೂತ್ಕೊಂಡು ಕೇಳ್ತಿರಲ್ಲ, ಅದು ನಿಮ್ಮ ವ್ಯಕ್ತಿತ್ವ ಆಗ್ಬೇಕು.
ನೀವು ಮಾತಾಡುವ ಮಾತಾಡಿದ್ದ ನಾನು.
ಪ್ರತಿಯೊಂದಕ್ಕೆ ಎದ್ದು ಮಾತಾಡಿ, small children second talk, ಅದಕ್ಕೆ ಇಷ್ಟ ಕಲಿಬೇಕಾ?
ಸತ್ಯ ಯಾವಾಗಲೂ ಕಹಿ, ಸತ್ಯ ಯಾವಾಗಲೂ ಕಹಿ, ಮಿಥ್ಯೆ ಯಾವಾಗಲೂ ಹೇಳ್ಬಾರದು. ನೀವೆಲ್ಲ ಮಿಥ್ಯೆ ಮಾತಾಡೋರು, ನಾವು ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಇಲ್ಲ ಅಂತ ನೋಡಿ. ಇದೇನಿದು? ಇದು ನಾನ್ ಬರ್ದಿದ್ದ?